ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತಿನ ನೂರು ಜನ್ಮಕ್ಕೂ ಮುಂದಿನ ಭಾಗ ಏನಾಯಿತು ಎಂದು ನೋಡೋಣ ಬನ್ನಿ. ಇಲ್ಲಿ kamini ಅಸುರನನ್ನು ಭೇಟಿಯಾಗಕ್ಕೆ ಬಂದಾಗ asura ನನ್ನ ಹತ್ರಕ್ಕೆ ಬಾ, ಆಗ ನಿನ್ನ ಶಕ್ತಿ ಏನು ಅನ್ನೋದು ನಿನಗೆ ಗೊತ್ತಾಗತ್ತೆ ಅಂತ ಹೇಳ್ತಾನೆ. ಆದರೆ kamini ಅಮ್ಮ ಬೇಡ, ನೀನು ಹೋಗಬೇಡ ಮುಂದಕ್ಕೆ ಅಂತ ಹೇಳಿದ್ರು ಕೇಳ್ದಲೇ kamini ಮುಂದಕ್ಕೆ ಹೋಗ್ತಾಳೆ. ಮುಂದಕ್ಕೆ ಹೋಗ್ಬೇಕಾದ್ರೆ ಬೆಂಕಿ ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಕಡೆಯಿಂದ ಬೆಂಕಿಗಳು ಅವಳ ಮೇಲೆ ಬೀಳೋದಕ್ಕೆ ಶುರು ಆಗುತ್ತೆ. ಅವಳು ಮುಂದಕ್ಕೆ ಹೋಗೋಕ್ಕಾಗೋದಿಲ್ಲ. ಮುಂದಕ್ಕೆ ಆಗಕ್ಕೆ ಹೋಗ್ದಲೇ ವಾಪಸ್ ಹಿಂದಕ್ಕೆ ಬಂದುಬಿಡ್ತಾಳೆ. ಹಿಂದಕ್ಕೆ ಬಂದಿದ್ದನ್ನು ನೋಡಿ ನನಗೇನಾಯಿತು, ನಾನು ಯಾಕೆ ಮುಂದಕ್ಕೆ ಹೋಗ್ತಿದ್ದವಳು ಹಿಂದಕ್ಕೆ ಬಂದೆ, ಈ ಶಕ್ತಿ ಎಂಥದ್ದು, ನನಗೆ ಯಾಕೆ ಮುಂದಕ್ಕೆ ಬರೋದಕ್ಕಾಗ್ತಿಲ್ಲ ಅಂತ kamini ಅಸುರನ ಕೇಳ್ತಾಳೆ. ಅದಕ್ಕೆ asura ಹೇಳ್ತಾನೆ, ಇದಕ್ಕೆ ನೀನು ಇಲ್ಲಿಗೆ ಬರಬೇಕು ಅಂದರೆ ಅದಕ್ಕೆ ಇನ್ನಷ್ಟು ಶಕ್ತಿ ಬೇಕು, ನಾನು ನಿನಗೆ ನಿನ್ನೆಷ್ಟು ಶಕ್ತಿ ಅನ್ನೋದನ್ನು ನಿನಗೆ ತೋರಿಸೋಕೆ ನಾನು ಇದನ್ನು ಮಾಡಿದ್ದು, ಹಾಗಾಗಿ ನಾನು ಇನ್ನಷ್ಟು ನಿನಗೆ ಶಕ್ತಿ ಕೊಡ್ತೀನಿ ಅಂತ asura ಹೇಳ್ತಾನೆ. ಅಸುರನ ಮಾತು ಕೇಳಿ ಅವಳಿಗೆ ಕಾಮಿನಿಗೆ ಖುಷಿಯಾಗುತ್ತೆ. ಇಲ್ಲಿ ಮನೇಲಿ ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಅಜ್ಜಮ್ಮ ಫೈಲ್ನ ಇಟ್ಕೊಂಡು ಏನಾಯಿತು ಎತ್ತಾಯಿತು ಅಂತ ನೋಡ್ತಿರ್ತಾರೆ. ಅವನ ಮಗಂಗೆ ಇದೆಲ್ಲ ಸರಿ, ಇದೆಲ್ಲ ಒಂದು ಎಲ್ರಿಗೂ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡಬೇಕು, ಎಲ್ಲ ಜನರಿಗೂ ಆರೋಗ್ಯವಾಗಿ ಚೆನ್ನಾಗಿರಬೇಕು ಅನ್ನೋ ಹಿತಾಸಕ್ತಿಯಿಂದ ಇದನ್ನು ಮಾಡ್ತಾಯಿದ್ದೀನಿ ಅಂತ ಹೇಳ್ತಾರೆ. ಆ ಅಜ್ಜಮ್ಮ ಮಾತಾಡ್ತಿದ್ದಂಗೆ ಅಲ್ಲಿಗೆ ಅವ್ರ ಮಗಳು ಮತ್ತು ಅಳಿಯ ಇಬ್ಬರು ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದು ನೋಡಿ ಎಲ್ರಿಗೂ ಖುಷಿಯಾಗುತ್ತೆ. ಅದೇ ಖುಷಿ ಆಗೋರಿಗೆ ಖುಷಿ ಆಗುತ್ತೆ, ಖುಷಿ ಆಗದೆ ಇದ್ದವರು ಖುಷಿ ಆಗುತ್ತೆ. ಆಗ ಅವಳ ಮಗಳು ಹೇಳ್ತಾಳೆ, ನಾನು chiru ಎಲ್ಲಮ್ಮ, chiru ನಾನು ನೋಡಬೇಕು, ಹೇಗಿದ್ದಾನೆ ಅವನು ಇವಾಗ, ಇದಿಷ್ಟೆಲ್ಲ ಆಯಿತು ಅನ್ನೋದು ನಂಗೆ ಇವಾಗಲೇ ಗೊತ್ತಾಗಿದ್ದಲ್ಲ, ಹಾಗಾಗಿ ಅವನನ್ನು ನೋಡೋಕ್ಕೆ ಅಂತ ಬಂದಿದ್ದೀನಿ, ಎಲ್ಲಿದ್ದಾನೆ ಅವನು ಅಂತ ಕೇಳ್ತಾಳೆ. ಅದಕ್ಕೆ chiru ಫ್ರೆಂಡ್ ಮತ್ತು ಅಕ್ಕ ಮಾತಾಡ್ಕೋತಾರೆ, ಓ ಯಾವತ್ತು ಇಲ್ದಿರೋದು ಇವತ್ತು ಬಂದುಬಿಟ್ಟಿದ್ದಾರಲ್ಲ ಅಂತ ಮಾತಾಡ್ಕೋತಾರೆ. ಅಲ್ಲಿಗೆ chiru ಮತ್ತು mytri ಇಬ್ಬರು ಬರ್ತಾರೆ. ಇಬ್ಬರು ಬಂದಾಗ chiru ಹೇಗಿದೆಯೋ, ನೀನು ಹೇಗಿದೆಯೋ ಇವಾಗ, ನೀನು ಆರಾಮಾಗಿದೆಯಲ್ಲ ಅಂತ ಬಂದು ಚಿರುನ ಮಾತಾಡ್ಸೋಕೆ ಬರ್ತಾರೆ. ಆಗ chiru ಹೇಳ್ತಾನೆ, ನನಗೇನಾಗಿದೆ ಅತ್ತೆ, ನಾನು ಆರಾಮಾಗೇ ಇದ್ದೀನಿ, ನನಗೇನಾಗಿಲ್ಲ, ಬಟ್ ಓಡಾಡೋದಕ್ಕಾಗ್ತಿಲ್ಲ, ಮಾತಾಡ್ತಾಯಿದ್ದೀನಿ ಅಂತ chiru ಹೇಳ್ತಾನೆ. ಹಾಗೆ ಎಲ್ಲರೂ ಖುಷಿಯಿಂದ ಖುಷಿ ಪಡ್ತಾರೆ ಅವ್ರು ಮಾತಾಡೋದನ್ನು ಕೇಳಿ. ಯಾವತ್ತಿಲ್ಲದೆ ಇವತ್ತು ಬಂದಿದ್ದೆಲ್ಲ ಅಂತ ಕೇಳಿದ್ದಕ್ಕೆ chiru ಅಕ್ಕ ಹೇಳ್ತಾಳೆ, ಹೋಗಲಿ ಬಿಡಿ ಅಜ್ಜಿ, ಅವ್ರಿಗೇನೋ ಕೆಲಸ ಇತ್ತು ಅಂತ ಅದಕ್ಕೆ ಇವಾಗ ಬಂದಿದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಅಜ್ಜಮ್ಮ ಹೇಳ್ತಾಳೆ, ಅವ್ರು ಬಂದಿದ್ದಲ್ಲ, ನಾನು ಕರೆದಿದ್ದು ಬರೋದಕ್ಕೆ ಅಂತ ಹೇಳ್ತಾರೆ. ಆಗ ಅವ್ರ ಮಗಳು ಹೇಳ್ತಾಳೆ, ಏನಮ್ಮ ಯಾವಾಗಲೂ ಎಲ್ಲದರಲ್ಲೂ ಕೊಂಕು ಹುಡುಕ್ತಿಯಲ್ಲ, ನಾನು ಚಿರುನ ನನಗೇನು ಅನ್ಸಲ್ವಾ ಚಿರುಗೆ ಹಿಂಗಾಗಿರೋದು, ಹಾಗಾಗಿ ಅವನ್ನ ನೋಡೋಕ್ಕೆ ಅಂತಲೇ ನಾನು ಬಂದೆ ಅಂತ ಹೇಳ್ತಾಳೆ. ಆದರೆ ಅಜ್ಜಮ್ಮನೇ ಕರೆದ್ರ ಅನ್ನೋದು ಎಲ್ರಿಗೂ ಶಾಕ್ ಆಗುತ್ತೆ. ಸೊ ಏನಕ್ಕೆ ಕರೆದ್ರು, ಏನೋ ಕಾರಣ ಇರೋದಕ್ಕೆ ಕರೀತಾರಲ್ಲ ಅಂತ ಅಂದ್ಕೊಂಡು ಅಜ್ಜಮ್ಮ ಹೇಳ್ತಾರೆ, ಇವತ್ತೆಲ್ಲರೂ ರೆಸ್ಟ್ ಮಾಡಿ, ಇವತ್ತೆಲ್ಲ ಊಟ ಮಾಡೋಕ್ಕೆ ಹೋಗೋಣ ಬನ್ನಿ, ಊಟ ಆದಮೇಲೆ ಮುಂದಿಂದನ್ನು ಮಾತಾಡೋಣ ಅಂತ ಹೇಳ್ತಾರೆ. ಅದಕ್ಕೆ ಒಬ್ಬ ಮಗಳು ಕೇಳ್ತಾಳೆ, ಮುಂದಿಂದು ಅಂದರೆ ಏನಮ್ಮ ಅರ್ಥ, ಮುಂದೆ ಇನ್ನೇನಿದೆ ಮಾತಾಡೋದಕ್ಕೆ, ಏನಾದ್ರು ಇದೆಯಾ ಮಾತಾಡೋದಕ್ಕೆ ಅಂತ ಕೇಳ್ತಾಳೆ. ಅದಕ್ಕೆ ಅಜ್ಜಮ್ಮ ಏನು ಉತ್ತರ ಕೊಡ್ದಲೇ ಕಾಯ್ತಾ ಇರ್ತಾರೆ. ಇಲ್ಲಿ kamini ಅಸುರನ ಲೋಕದಲ್ಲಿರ್ತಾಳೆ. ಅಸುರನ ಲೋಕದಲ್ಲಿರ್ಬೇಕಾದ್ರೆ ಅವರಮ್ಮ kamini ಅಮ್ಮ ಹೇಳ್ತಾಳೆ, ಈ asura ಹಿಂಗೆ ಮಾಡಬೇಡ, ಅವಳಿಗೆ ಅದನ್ನ ಶಕ್ತಿ ತಡ್ಕೊಳ್ಳೋವಂಥ ಶಕ್ತಿ ಇಲ್ಲ ಅಂತ ಹೇಳ್ತಾಳೆ. ನೀನು ತಲೆ ಕೆಡಿಸ್ಕೊಬೇಡ ಕುರುಪಿ, ನಾನು ಏನು ಮಾಡಬೇಕು ಅಂತ ನಂಗೆ ಗೊತ್ತು, ನಾನು ಅವಳಿಗೆ ಶಕ್ತಿ ಕೊಡ್ತೀನಿ ಅಂತ ಹೇಳಿ ಅಸುರನ ಹತ್ರ ಇರುವಂಥ ಒಂದು ಮಹತ್ವದ ಶಕ್ತಿನ kamini ಗೆ ಕೊಡ್ತಾಳೆ. ಆ kamini ಗೆ ಕೊಟ್ಟಾಗ ಅವಳ ಕಣ್ಣಲ್ಲಿ ಆ ಶಕ್ತಿನ ತುಂಬ್ತಾನೆ. ಆ ಕಣ್ಣಿಗೆ ತುಂಬಿದಾಗ ಅವಳಿಗೆ ಕಣ್ಣು ಬಿಡೋದಕ್ಕಾಗ್ದಲೇ ಇರ್ಬೇಕಾದ್ರೆ ಏನಾಯಿತು ಅಂತ ಕೇಳಿದಾಗ asura ಹೇಳ್ತಾನೆ, ಈಗ ಕಣ್ಣು ಬಿಟ್ಟು ನೋಡು ಅಂತ ಹೇಳ್ತಾಳೆ. kamini ಕಣ್ಬಿಟ್ಟು ನೋಡಿದಾಗ ಅವನ ಮುಂದೆ ಒಂದು ಪೆಟ್ಟಿಗೆ ಇರುತ್ತೆ. ಆ ಪೆಟ್ಟಿಗೆ ಒಳಗೆ ಏನಿದೆ ಅಂತ ಹೇಳು ಅಂತ ಹೇಳಿದಾಗ kamini ಆ ಪೆಟ್ಟಿಗೆನ ಕಣ್ಬಿಟ್ಟು ನೋಡಿದಾಗ ಆ ಪೆಟ್ಟಿಗೆ ಒಳಗೆ ಅಸ್ಥಿ ಪಂಜರ ಕಾಣುತ್ತೆ. ಅದೆಲ್ಲ ಅಸ್ಥಿ ಪಂಜರ ಕಂಡಾಗ kamini ಅಮ್ಮ ಹೇಳ್ತಾನೆ, ನನಗೇನದು ಕಾಣ್ತಿಲ್ಲ ಅಂತ ಹೇಳಿದಾಗ asura ಹೇಳ್ತಾನೆ, ನಾನಿದು ನಿನಗೆ ಕೊಟ್ಟಿರೋಂಥ ಶಕ್ತಿ, ನೀನು ಈ ಶಕ್ತಿನ ಉಪಯೋಗಿಸ್ಕೊಂಡು ಮನೇಲಿ ಏನು ಮಾಡಬೇಕು ಅಂತಿದ್ಯೋ ನಿನ್ನ ಬುದ್ಧಿವಂತಿಕೆ, ನಿನ್ನ ಚಾಕು ಶಕ್ತಿಯ ಮುಖಾಂತರ ಉಪಯೋಗಿಸಿ ನೀನು ಕಂಡಿಳಿ ಅನ್ನೋ ಕಾರಣಕ್ಕೆ ಈ ಶಕ್ತಿನ ನಿಂಗೆ ಕೊಟ್ಟಿದ್ದೀನಿ ಅಂತ asura ಹೇಳ್ತಾನೆ. ಇಲ್ಲಿ mytri chiruಗೆ ಹಾಲನ್ನು ತೊಗೊಂಬಂದು ಕೊಡ್ತಾಳೆ. ಕೊಡ್ಬೇಕಾದ್ರೆ chiru ಯಾಕೋ ಬೇಜಾರಲ್ಲಿರ್ತಾನೆ. ಆ ಬೇಜಾರಲ್ಲಿ ನನ್ನಿಂದ ನಿಂಗೆ ಎಷ್ಟೆಲ್ಲ ತೊಂದರೆ ಆಗ್ತದೆ mytri, ನಮ್ಮ ಲೈಫಲ್ಲಿ ಇಷ್ಟೊಂದೆಲ್ಲ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ನಾವು ತುಂಬ ಚೆನ್ನಾಗಿರಬೇಕು, ಮದುವೆ ಆದಮೇಲೆ ಸುಖವಾಗಿರಬೇಕು ಅಂತ ಅಂದ್ಕೊಂಡವರು, ಆದರೆ ನಾವು ಇಷ್ಟು ಕಷ್ಟಪಡ್ತಿದ್ದೀವಿ ಅನ್ನೋದು ನನಗೆ ಯಾಕೆ ಅನ್ನೋದೇ ಅರ್ಥ ಆಗ್ತಿಲ್ಲ. ಯಾಕೋ ಮನ್ಸಿಗೆ ಒಂಥರ ಗೊಂದಲ, ಏನೋ ಒಂಥರ ಭಯ ಅಂತ chiru ಹೇಳ್ತಾನೆ. ಅದಕ್ಕೆ mytri ಹೇಳ್ತಾಳೆ, ನೀನು ಯಾಕೆ ತಲೆಗೆಡ್ಸ್ಕೋತ chiru, ನಿನ್ನ ಜೊತೆ ನಾನಿದ್ದೀನಿ, ನಿಂಗೆ ಏನೂ ಆಗ್ದಿದಂಗೆ ನಾನು ನೋಡ್ಕೋತೀನಲ್ಲ, ನಾನು ಇರ್ತೀನಿ ಅಂತ ಹೇಳ್ತಾಳೆ. ಆಯಿತು, ನಿಂಗೆ ಬೇಜಾರು ಹೋಗಬೇಕು ಅಂದರೆ ನಾನು ನಿಂಗೊಂದು ಮುತ್ತು ಕೊಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅಪ್ಪ ದೇವರೇ, ಮದುವೆ ಆದಮೇಲೂ ಮುತ್ತಿಗೋಸ್ಕರ ಕಾಯುವಂಥ ಏಕೈಕ ಗಂಡ ನಾನೊಬ್ಬನೇ ಅಂತ ಅನಿಸುತ್ತೆ ಅಂತ ಹೇಳಿ chiru ಆಯ್ತಾಯ್ತು ಕೊಡು ಮುತ್ತು ಅಂತ ಹೇಳ್ತಾಳೆ. ಅದಕ್ಕೆ ಅವಳು mytri ಏನು ಮಾಡ್ತಾಳೆ, ಹತ್ರ ಹೋಗಿ ಮುತ್ತು ಕೊಡೋ ನೆಪದಲ್ಲಿ ಹೋಗಿ ಕೈಗೆ ಮುತ್ತು ಕೊಡ್ತಾಳೆ. ನಾನು ಮುತ್ತು ಕೊಡ್ತೀನಿ ಅಂತಂದು ಇಲ್ಲಿ ಕೊಡ್ತೀನಿ ಅಂತ ಹೇಳಿಲ್ಲಲ್ಲ ಅಂತ mytri ಹೇಳ್ತಾಳೆ. ಇಲ್ಲಿ chiru ಅತ್ತೆ, ದೊಡ್ಡಪ್ಪ ದೊಡ್ಡಮ್ಮ, ಮಾವ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿರ್ತಾರೆ. ನಾವು ಹಿಂದೆ ಮಾತಾಡ್ಕೊಂಡಿದ್ದೇನು, ನೀವು ಈ ಮನೆಗೆ ಬರಬೇಕು, ಈ ಮನೆಗೆ ಬಂದು ನಿಮ್ಮ ಪೌರುಷನ ತೋರಿಸ್ಬೇಕು, ಮಗಳಾಗಿ ಏನು ಎಷ್ಟು ಕರ್ತವ್ಯ ಇರುತ್ತೋ ಮಗನಾಗಿ ನಿಮ್ಗೆ ಅಷ್ಟೇ ಕರ್ತವ್ಯ ಇರುತ್ತೆ. ಇನ್ನೊಂದು ಮಾತು ಹೇಳಬೇಕಂದ್ರೆ chiruಗೆ ಎಷ್ಟು ಅಧಿಕಾರ ಇದೆ ಅದಕ್ಕಿಂತ ಹೆಚ್ಚಾಗಿ ಮಗನಾಗಿ ನಿಮ್ಗೆ ಅಧಿಕಾರ ಇದೆ ಕೇಳೋಕ್ಕೆ ಆಸ್ತಿನ ಅಂತ ಹೇಳ್ಕೊಂಡು ಮಾತಾಡ್ಕೊಂಡಿರ್ತಾರೆ. ಎಲ್ಲರ ಜೊತೆಯಾಗಿ ನಿಂತು ಇದನ್ನು ಸಮಸ್ಯೆನ ಬಗೆಹರಿಸ್ಕೋಬೇಕು, ನಮ್ಗೆ ಬೇಕಿರೋದನ್ನ ನಾವು ತೊಗೋಬೇಕು ಅನ್ನೋದು ಇವು ಎಲ್ಲರ ತಲೆಯಲ್ಲೂ ಅದೇ ಇರುತ್ತೆ. ನಾಲ್ಕು ಜನ ಕೈಗೂಡಿಸಿ ಮಾತಾಡಿದಾಗ ನೀವು ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ನಾನು ಸುಮ್ಮನಾದೆ, ಈಗೇನು ಮಾಡದೆ ಹೋದಕ್ಕೆ ಕಾರಣ ನಾವು ಮಾಡಬೇಕಾಗತ್ತೆ ಅಂತ ಹೇಳ್ತಾಳೆ. ಅದೇ chiru ಅತ್ತೆ ಹೇಳ್ತಾಳೆ, chiru ಇರೋವರೆಗೂ ಇದು ಯಾವುದೂ ಸಾಧ್ಯ ಇಲ್ಲ ಅಂತ ಹೇಳಿ, chiruನ ಸತ್ತಿಲ್ವಲ್ಲ, ಸತ್ತರೆ ಎಷ್ಟು ಎಲ್ಲನೂ ಒಳ್ಳೇದಾಗತ್ತೆ ಅಂತ ಮಾತಾಡ್ಕೋತಾರೆ. mytri ನಿದ್ದೆಯಲ್ಲಿದ್ದಾಗ ನಿದ್ದೆನಲ್ಲಿ ರಾಯರು ಧ್ವನಿ ಕೇಳುತ್ತೆ, ಮಗಳೇ ನೀನು ಮಾಡಬೇಕಿರೋ ಮುಂದಿನ ದಾರಿ ಕಾಯ್ತಾ ಇದೆ, ನೀನು ಹೊರಡೋ ಸಮಯ ಬಂದಿದೆ, ನೀನು ಇಲ್ಲಿಂದ ಹೊರಟು ಆ ದಾರಿನ ಹುಡ್ಕೋದ್ರಲ್ಲಿದೆ ಅಂತ ಹೇಳ್ತಾರೆ. ಅದೇ ದೀಪದಲ್ಲಿ ಹೇಳ್ತಾರೆ, ನಾನು ದೀಪದ ರೂಪದಲ್ಲಿ ಬರ್ತೀನಿ ಅಂತ ಹೇಳ್ತಾರೆ. mytri ನಿದ್ದೆಯಿಂದ ಎಚ್ಚರ ಆದಾಗ ಅವಳ ಕಣ್ಬಿಟ್ಟು ನೋಡಿದಾಗ ಒಂದು ದ್ವೀಪ ಕಾಣ್ತಿರುತ್ತೆ. ಆ ದ್ವೀಪ ಇದೇನಾ, ಹಂಗಾರೆ ನಂಗೆ ಕನ್ಸಲ್ಲಿ ಬಂದಿದ್ದು ಕನಸಲ್ವಾ, ಇದು ನಿಜನಾ ಅಂತ mytri ಗೆ ನಂಬುವಂಥ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಹಾಗಾದರೆ ನಂಗೆ ಕನ್ಸಲ್ಲಿ ಬಂದ ಧ್ವನಿ ಇಲ್ಲದೆ ರಾಯರ ಧ್ವನಿಯಲ್ಲಿ ಆ ಜ್ಯೋತಿ ಇದೇನಾ, ಈ ಜ್ಯೋತಿ ಹಿಂದೆ ಹೋದರೆ ನನಗೆ ದಾರಿ ಕಾಣುತ್ತಾ ಅಂತ ಹೇಳಿ ಅಲ್ಲಿಂದ ಅದರಿಂದ ಹೋಗೋಕೆ ಶುರು ಮಾಡ್ತಾಳೆ. chiruನ ಕಡೆ ನೋಡಿ chiru ಆರಾಮಾಗಿ ಮಲಗಿದ್ದಾನೆ ಅಂತ ನೋಡಿ ಆ ಜ್ಯೋತಿ ಹಿಂದೆ ಹೋಗ್ತಾಳೆ. ಆ ಜ್ಯೋತಿ ಹೊರಗೆ ಬಂದು ದೇವರ ಮನೆ ಕಡೆ ಹೋಗ್ತಾ ಇರತ್ತೆ. mytri ದೇವ್ರ ಮನೆ ಕಡೆ ಹೋಗ್ತಾ ಇದೆಯಲ್ಲ ಅಂತ ಅಂದ್ಕೊಂಡು ಜ್ಯೋತಿ ಒಳಗೆ ಹೋಗಿ ರಾಯರ ಫೋಟೋದಲ್ಲಿ ಆಯ್ಕೆ ಆಗಿಬಿಡುತ್ತೆ. ಆ ಜ್ಯೋತಿ ಆಯ್ಕೆ ಆಗೋದು ನೋಡಿ mytri ಹೇಳ್ತಾನೆ, ಜ್ಯೋತಿ ರೂಪದಲ್ಲಿ ರಾಯರು ನೀವೇ ಬಂದು ನಮ್ಮ ಮನೆಗೆ ಬಂದಿದ್ದ ಅಂತ ಕೇಳಿದಾಗ ರಾಯರು ಒಂದು ದೇವ್ರ ಮನೆ ಫುಲ್ ವಿಜೃಂಭಿಸುವಂಥ ಬೆಳಕು ಬರುತ್ತೆ. ಮೈತ್ರಿಗೆ ಖುಷಿಯಾಗುತ್ತೆ. ಆ ಕಣ್ಬಿಟ್ಟು ನೋಡೋ ಅಷ್ಟರಲ್ಲಿ ರಾಯರ ಫೋಟೋ ಮುಂದೆ ಹಾವು ಬಂದು ನಿಂತಿರುತ್ತೆ. ಆ ಹಾವು ಬಂದು ನಿಂತಿರೋದನ್ನ ನೋಡಿ mytri ಗಾಬರಿಯಾಗಿ ಹಿಂದೆ ಹೋಗ್ಬಿಡ್ತಾಳೆ. ಆ ಹಾವು ಅವಳ ಹತ್ರ ಬಂದು ನಿಂತಾಗ ಮೈತ್ರಿಗೆ ಭಯನೇ ಆಗಿ ರಾಯರೇ ಅಂತ ಕಿರ್ಚ್ಕೊಂಡ್ಬಿಡ್ತಾಳೆ. ಆ ಹಾವು ಸೈಲೆಂಟಾಗಿ ಆಚೆ ಹೊರ್ಟೋಗುತ್ತೆ. ಆಗ mytri ಗೊತ್ತಾಗುತ್ತೆ, ರಾಯರೇ ಇಲ್ಲಿ ಕರ್ಕೊಂಬಂದಿದ್ದಾರೆ ಅಂತಂದರೆ ಹಾವೇ ನನಗೆ ಸೂಚನೆ ಕೊಡ್ತದೆ ಮುಂದಿನ ದಾರಿ ಅಂತ ಗೊತ್ತಾಗಿ ಹಾವನ್ನ ಹಿಂಬಾಲಿಸ್ಕೊಂಡು ಹೋಗ್ತಾಳೆ. ಹಾವು ಹಿಂಬಾಲಿಸ್ಕೊಂಡು ಹೋಗ್ಬೇಕಾದ್ರೆ mytri ನಡೀತಾ ಇದ್ದರೆ ಹಾವು ಹೋಗ್ತಾ ಇರುತ್ತೆ. mytri ನಿಂತ ತಕ್ಷಣ ಹಾವು ನಿಂತ್ಕೊಳ್ಳುತ್ತೆ ಅಂತ ಮೈತ್ರಿಗೆ ಗೊತ್ತಾಗುತ್ತೆ. ಓ, ನಾನು ನಿಂತ್ಕೊಂಡ್ರೆ ಹಾವು ನಿಂತ್ಕೊಳ್ಳುತ್ತೆ ಅಂತ ಹೇಳಿ mytri ಹೆಜ್ಜೆ ಮುಂದೆ ಹಾಕೋಕ್ಕೆ ಶುರು ಮಾಡ್ತಾಳೆ. ಹಾವು ಹೆಜ್ಜೆ ಮುಂದೆ ಹಾಕ್ತಾ ಹಾವು ಮೈತ್ರಿನ ಕರ್ಕೊಂಡು ಮುಂದಕ್ಕೆ ಹೋಗುತ್ತೆ. ಮುಂದೆ ಏನಾಗುತ್ತೆ ನೋಡೋಣ.